Welcome back to Success Academy Jamkhandi. This is Ramesh Pujari, dear students. This is Ramesh Pujari. Am I audible, dear students? Yes, ನಾನು ವಾಯ್ಸ್ ಕರೆಕ್ಟಾಗಿ ಕೇಳ್ತಾ ಇದ್ರೆ ಎಲ್ಲರೂ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ. Yes, thank you sir, thank you very much. Yes, ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ತೆ. ಸೊ ನೋಡಿ, ಒಟ್ಟಾರೆ ಇವತ್ತಿನ ಈ ಒಂದು ಕ್ಲಾಸ್ದಲ್ಲಿ ನಾವು ನಿಮಗೆ ನೋಡಿ ಹಾ ಟಿ ಇ ಟಿದ ಮೊದಲನೇ ಕ್ಲಾಸ್ ಆಗಿದೆ. ಟಿ ಇ ಟಿಗೆ ಸಂಬಂಧಪಟ್ಟಂತಹ ಒಂದು ಕೋರ್ಸನ್ನು ನಾವೇನು ಸ್ಟಾರ್ಟ್ ಮಾಡಿದ್ದೀವಿ, ಇದರಲ್ಲಿ ಕಂಪ್ಲೀಟ್ ಆಗಿ ವೊಕ್ಯಾಬ್ಲರಿ ಇರುತ್ತೆ, ಗ್ರಾಮರ್ ಇರುತ್ತೆ, ಪೆಡಗಾಜಿ ಇರುತ್ತೆ, ಆಮೇಲೆ ಪ್ಯಾಸೇಜ್ ಬಗ್ಗೆ ಇರುತ್ತೆ, ಕಂಪ್ಲೀಟ್ ಆಗಿ ಇರುತ್ತೆ ಎಲ್ಲವೂ ಕೂಡಿ ಆಯ್ತಾ ರೀ. ಸೊ ಇದು ಮೊದಲನೇ ಕ್ಲಾಸು, ಹೊಸ ಬ್ಯಾಚನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದು ಎರಡು ತಿಂಗಳ ಕೋರ್ಸ್ ಇದೆ, ಅರ್ಥ ಆಯ್ತಾ? ಆ ಥರದ್ದು ಇದು ಎರಡು ತಿಂಗಳ ಕೋರ್ಸ್ ಇದೆ. ಎಸ್ ಸರ್, ಹೌದು ಹೌದು ಹೌದು, ಎಲ್ಲ ಥರನೂ ಇರುತ್ತೆ ಇದರೊಳಗಡೆ. ಕಂಪ್ಲೀಟಾಗಿ ಇಂಗ್ಲೀಷನ್ನು ಏನಂತ ನೀವು ಕಲಿಬೇಕಂತ ಇಷ್ಟಪಡ್ತೀರಾ ಅದೆಲ್ಲವೂ ಇರುತ್ತೆ ಇದರಲ್ಲಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ನಾವು ತ್ರೀ ನೈಂಟಿ ನೈನ್ ರುಪೀಸ್ನಲ್ಲಿ ಟೂ ಮಂತ್ಸ್ ಕೋರ್ಸನ್ನು ಮಾಡ್ತೀವಿ, three ninety nine rupees. Okay, yes, ಬನ್ನಿ ನೋಡಿ. ತುಂಬ ಜನ ಟಿ ಇ ಟಿದಲ್ಲಿ ಸ್ಕೋರ್ ಮಾಡಬೇಕಂತಾದರೂ ಪ್ರಯತ್ನ ಪಡ್ತಾರೆ. ಅದು ಪೇಪರ್ ಒನ್ ಇರ್ಬೋದು, ಪೇಪರ್ ಟೂ ಇರ್ಬೋದು, ಎಲ್ಲದರಲ್ಲೂ ಒಂದೊಂದೊಂದೊಂದು ಪ್ರಾಬ್ಲಮ್ ಬಂದೇ ಬರುತ್ತೆ. ಅರ್ಥ ಆಯ್ತಾ? ಒಂದೊಂದಲ್ಲ ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ. ಒಬ್ರೊಬ್ರಿಗೆ ಸೋಷಿಯಲ್ ತುಂಬ ಈಸಿ ಆಗಿರುತ್ತೆ, ಕೆಲವೊಮ್ಮೆ ಕೆಲವೊಬ್ಬರಿಗೆ ಮ್ಯಾಥ್ಸ್ ಸೈನ್ಸ್ ಈಸಿ ಆಗಿರುತ್ತೆ, ಕೆಲವೊಮ್ಮೆ ಕ್ವಶನ್ ಪೇಪರೇ ಡಿಫಿಕಲ್ಟ್ ಲೆವೆಲ್ ಬಂದ್ಬಿಡುತ್ತೆ. ಈ ಥರ ಇರುವಂಥ ಸಂದರ್ಭದಲ್ಲಿ ಯಾವ ವಿದ್ಯಾರ್ಥಿ ಅಥವಾ ಯಾವ ಅಭ್ಯರ್ಥಿ ಇಂಗ್ಲೀಷನ್ನು ನೋಡಿ, ಇಂಗ್ಲೀಷ್ ಸಬ್ಜೆಕ್ಟನ್ನು ಆಪ್ಷನಲ್ ಆಗಿ ಇಟ್ಕೊಂಡಿದ್ದಾನೋ, ಏನಂತ ನಾನು ಕನ್ನಡದಲ್ಲಿ ನಾನು ಕನ್ನಡದಲ್ಲಿ ಏನು ಮಾಡ್ತೀನಿ, ಚೆನ್ನಾಗಿ ಮಾಡ್ತೇನೆ, ಸೈಕಾಲಜಿ ಅಂತೂ ಚೆನ್ನಾಗಿ ಓದ್ಕೋತೇನೆ, ಸೋಷಿಯಲ್ ಒಂದು ಸ್ವಲ್ಪ ಓದ್ಕೋತೇನೆ, ಅಕಸ್ಮಾತ್ ಏನಾದರೂ ಕನ್ನಡ ಬಿಡಿ ಸೈಕಾಲಜಿ ಮತ್ತು ಸೋಷಿಯಲ್ ಏನಾದರೂ ಡಿಫಿಕಲ್ಟ್ ಆಗಿಬಿಡ್ತಂದ್ರೆ, ಕ್ವಶನ್ ಪೇಪರ್ ವೇಟೇಜ್ ತುಂಬ ಹಾರ್ಡ್ ಆಗಿಬಿಡ್ತಂತಂದ್ರೆ, ಇಲ್ಲಿ ಇಂಗ್ಲೀಷನ್ನು ನೀವೇನು ಆಪ್ಷನಲ್ ಆಗಿ ಇಟ್ಕೊಂಡಿರಲ್ಲ, ಒಂದು ಅದ್ಮಸ್ಸಾಗಿ ಹಾಕಿ ಬರೋನು, ಎಷ್ಟು ಕರೆಕ್ಟ್ ಆಗ್ತಾವ ಆಗ್ತಾವ ಅಂತ ಹೇಳಿ ಹೇಳ್ತಾರೆ. ಎಷ್ಟು ಕರೆಕ್ಟ್ ಆಗ್ತಾವ ಆಗ್ತಾವ ನೋಡೋಣ, ನಾನು ಇಲ್ಲಿ ಸ್ಕೋರ್ ಮಾಡ್ತೀನಲ್ಲ, ಕನ್ನಡ ಅಂತೂ ನಾನು ಮೂವತ್ತಕ್ಕೆ ಒಂದು ಇಪ್ಪತ್ತೈದು ತಗೋತೀನಿ, ಇಲ್ಲಿ ಸೈಕಾಲಜಿ ಒಳಗೆ ಒಂದು ಇಪ್ಪತ್ತೈದು, ಇಲ್ಲಿ ಅರವತ್ತರದಾಗ ಒಂದು ನಲ್ವತ್ತು ತಗೋತೀನಿ ಅಂತ ನಾವು ಹಿಂಗೆ ಪ್ಲ್ಯಾನ್ ಮಾಡಿರ್ತೀವಿ. ಬಟ್ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಈಗ ಲಾಸ್ಟ್ ಟೈಮ್ ಟಿ ಇ ಟಿದಲ್ಲಿ ನನಗೆ ಕೆಲವೊಬ್ಬರು ಅಂದರು, ಸರ್ ನಾವು ಇದೇ ಥರ ತಪ್ಪು ಮಾಡಿದ್ದೀವಿ ಅಂತ. ನಾವು ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡು ನಾವು ಹೋಗಿದ್ದೀವಿ. ಬಟ್ ಅಲ್ಲಿ ಹೋದ್ಮೇಲೆ ನಮ್ಗೆ ಗೊತ್ತಾಗ್ಬಿಡ್ತು ಏನು ತಪ್ಪು ಮಾಡಿದ್ವಿ ಅಂತ ಹೇಳಿ. ಅರ್ಥ ಆಯ್ತಾ ರೀ? ಸೊ ನಮಸ್ತೆ ಎಲ್ಲರಿಗೂ, ನಮಸ್ತೆ. ರೇಖಾ ಶೆಟ್ಟಿ, ರಾವುತ್, ಶಾಂತರಾಜ್, ಸಂಜೀವ್ ಕುಮಾರ್, ಪ್ರವೀಣ್, ಕವಿತಾ ಬಿದ್ರಿ, ಗಂಗಪ್ಪ, ಸರಸ್ವತಿ. ಎಸ್ ನೋಡಿ, ಈ ಕ್ಲಾಸು ಟಿ ಇ ಟಿಗೋಸ್ಕರ ಅಂತ ಇದೆ ಕಂಪ್ಲೀಟ್ ಆಗಿ, ಆಯ್ತಾ? ಟೂ ಮಂತ್ಸ್ ಕೋರ್ಸ್ ಇರುತ್ತೆ. ಹೊಸದಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ ನಾನು. ಯಾವಾಗ ನಾವು ಇದನ್ನ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ, ಸೈಕಾಲಜಿ ಮತ್ತು ಸೋಷಿಯಲ್ದಲ್ಲಿ ನಾನು ನಲ್ವತ್ತು ಮಾಡ್ಕೊಂಡಿರ್ತೇನೆ, ಉಳ್ಕಿದೆಲ್ಲ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಮಾಡ್ತೇನೆ ಅಂತ ಹೇಳಿ, ಅವಾಗ ಏನಾಗ್ಬಿಡುತ್ತೆ, ಆಟೋಮೆಟಿಕ್ ಆಗಿ ನಮ್ಮ ಸ್ಕೋರ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ. Hello ma'am. So ಬನ್ನಿ ಹಾಗಾದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನಾವೆಲ್ಲರೂ ಪ್ಲ್ಯಾನ್ ಮಾಡ್ಕೋತೀವಿ, ಸೈಕಾಲಜಿ ಈ ಥರ ಮಾಡೋಣ, ಸೋಷಿಯಲ್ ಈ ಥರ ಮಾಡೋಣ ಅಂತ ಹೇಳಿ. ಬಟ್ ಯಾವಾಗ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಕ್ವಶನ್ ಪೇಪರ್ ಸ್ವಲ್ಪ ಡಿಫಿಕಲ್ಟ್ ಬಂತಂದ್ರೆ ನಮ್ಮ ಚಾನ್ಸಸ್ ಅನ್ನ ಕಳ್ಕೊಳ್ಳೋ ಚಾನ್ಸಸ್. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಇಂಗ್ಲೀಷನ್ನ ಆಪ್ಷನಲ್ ಆಗಿ ಇಟ್ಕೊಳ್ಳೋಕೆ ಹೋಗಬೇಡಿ. ಏನಂತ ನೋಡೋನು, ಅಜ್ಮಸ್ ಆಗಿ ಬರೋನು, ಎಷ್ಟಾಗುತ್ತೆ ಆಗುತ್ತೆ ಅಂತ ಈ ಥರ ತಪ್ಪನ್ನ ಮಾಡಲಿಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ ರೀ? So that's what I would like to tell you my dear students. Sometimes ನಿಮ್ಮ ಒಂದು ಪೋಯಮ್ ಸೆಕ್ಷನ್ ಡಿಫಿಕಲ್ಟ್ ಆಗ್ಬೋದು, ಕೆಲವೊಮ್ಮೆ ನಿಮಗೆ ಪ್ರೋಸ್ ಸೆಕ್ಷನ್ ಡಿಫಿಕಲ್ಟ್ ಆಗ್ಬೋದು, ಆಮೇಲೆ ಅಲ್ಲಿ ಮೆಥಡಾಲಜಿ ಇದೆ, ಅರ್ಥ ಆಯ್ತಾ? ಸೊ ಆ ಮೆಥಡಾಲಜಿಯಲ್ಲೂ ಕೂಡ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಹೀಗೆ ಪ್ರತಿಯೊಂದೂ ಡಿಫಿಕಲ್ಟ್ ಲೆವೆಲ್ಲು ಬೇರೆ ಬೇರೆ ಬೇರೆನೆ ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲಿ ಬರುತ್ತೆ. ಅರ್ಥ ಆಯ್ತಾ ರೀ? ಸೊ ಹಾಗಾದ್ರೆ ಬನ್ನಿ, ಈಗ ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂತ ಏನೊಂದು ಇಂಗ್ಲೀಷ್ಗೆ ಸಂಬಂಧಪಟ್ಟಿದ್ದೇನೋ ಇದನ್ನ ನಾ ತುಂಬಾ ನೀಟಾಗಿ ನಿಮಗೆ ಈ ಒಂದು ಪ್ಯಾಕೇಜ್ನಲ್ಲಿ ಹೇಳ್ಕೊಡ್ತಾ ಇದ್ದೇನೆ, ಸರಿತಾ? ಎಸ್, ಹಾಗಾದ್ರೆ ಬನ್ನಿ, ಮೊದಲನೇ ಕ್ಲಾಸ್ನಲ್ಲಿನೇ ನಾನು ನಿಮ್ಮ ತಪ್ಪುಗಳನ್ನ ಮನವರಿಕೆ ಮಾಡಿ ಈ ತಪ್ಪನ್ನ ಇನ್ಮೇಲೆ ಮಾಡಬೇಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡೋದು. ನೋಡಿ, ನೈಂಟಿ ಟೂ ನೈಂಟಿ ತ್ರೀ ತುಂಬಾ ಜನ ಮಾಡ್ಕೊಂಡಿದ್ದವರು ಟಿ ಇ ಟಿದವರು ಇದ್ದಾರೆ. ಆದ್ರೆ ಅದನ್ನ ಒನ್ ಟ್ವೆಂಟಿ ಪ್ಲಸ್ ಮಾಡ್ಕೊಳ್ಳಿಕ್ಕೆ ತುಂಬಾ ಜನ ಕಡಿಮೆ. ಈಗಾಗಲೇ ನೋಡಿದ್ದೀರಾ last time G P S ದಲ್ಲಿ ಯಾವ ತರ ಆಗಿದೆ ಅಂತ ತಿಳಿತಾರೆ. ಸೊ ಟಿ ಇ ಟಿದು ಕೂಡ ಸ್ಕೋರ್ ಅನ್ನ ನೋಡ್ತಿರ್ತಾರೆ. ಆ ಕಾರಣಕ್ಕಾಗಿ ನಾನೇನು ಹೇಳ್ತಾ ಇದ್ದೀನಿ, ನೀವು ಸಾಧ್ಯವಾದಷ್ಟು ಎಲ್ಲವನ್ನ ಡೀಪ್ ಆಗಿ ತಿಳ್ಕೊಂಡು ಸ್ಕೋರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಓಕೆ, ಎಸ್. ಹಾಗಾದ್ರೆ ಇವತ್ತಿನ ಈ ಮೊದಲನೇ ಡೆಮೋ ಕ್ಲಾಸ್ದಲ್ಲಿ ನಾನು ಏನೇನು ಹೇಳ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈ ಒಂದು ಇಂಗ್ಲೀಷನ್ನ ನಾವು ನೀಟಾಗಿ ಸ್ಕೋರ್ ಮಾಡ್ಕೋಬೇಕಾದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿವರೆಗೆ ಕಲ್ಕೋಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ.
ಎಲ್ಲರ ಕಣ್ಣು ಏನಾಗುತ್ತೆ, ಮೊದಲಿಗೆನೆ ಪ್ರೋಸ್ ಕಡೆ ಹೋಗುತ್ತೆ, ಅದಾದ್ಮೇಲೆ ಪೋಯಮ್ ಕಡೆ ಹೋಗುತ್ತೆ. ನೋಡಿ, ಈ ಪ್ರೋಸು ಈ ಪೋಯಮ್ ಅನ್ನ ಕೊಟ್ಟಿರ್ತಾರೆ, ಅದನ್ನ ಓದ್ತೀವಿ. ಓದಿದಾಗ ನಮಗದು ತಿಳಿದೇ ಇದ್ದರೆ, ನೋಡಿ ಅದು ಅರ್ಥನೇ ಆಗದೆ ಇದ್ದರೆ ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ. ಅರ್ಥ ಆಯ್ತಾ ರೀ? ಅದು ಅರ್ಥನೇ ಆಗದೆ ಇದ್ರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ, ತಿಳಿತಾನೆ? ಹಂಗಾದ್ರೆ ಆ ಪ್ರೋಸು ಪೋಯಮು ಅರ್ಥ ಆಗ್ಬೇಕಾದ್ರೆ ನನಗೆ ಬೇಕಾಗಿರೋದೇನು? ಗ್ರಾಮರ್. ಅರ್ಥ ಆಯ್ತಾ ರೀ? ಯಾಕಂತಂದ್ರೆ ಈ ಗ್ರಾಮರ್ನಲ್ಲಿ ನಾವು ಏನೇನು ಕಲಿತೀವಿ? ಸೆಂಟೆನ್ಸ್ ಅನ್ನ ಕಲಿತೀವಿ, ತಿಳಿತರಿ? ವರ್ಡ್ ಫಾರ್ಮೇಶನ್ ಅನ್ನ ಕಲಿತೀವಿ, ಅರ್ಥ ಆಯ್ತಾ ರೀ? ಅದಾದ್ಮೇಲೆ active voice, passive voice, degrees, direct and indirect ಇಂಥವನ್ನೆಲ್ಲ ಕಲ್ಕೋತೀವಿ. ಇವತ್ತರನ್ನೇ ಸೆಂಟೆನ್ಸ್ ಮಾಡಿಕೊಂಡು ಪ್ಯಾರಾಗ್ರಾಫ್ ಮಾಡಿಕೊಂಡು ನಿಮಗೆ ಪ್ರೋಸ್ ಅನ್ನ ಕೊಟ್ಟಿರ್ತಾರೆ. That time you can able to understand what is actually the subject matter of that particular prose. ಆ ಪರ್ಟಿಕ್ಯುಲರ್ ಪ್ರೋಸ್ ಅನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗತ್ತೆ. ಹಾಗಾದ್ರೆ ಈ ಪರ್ಟಿಕ್ಯುಲರ್ ಪ್ರೋಸ್ ಅನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಈಗ ಸದ್ಯ ನಾನು ಒಂದು ಇಪ್ಪತ್ತು ಪ್ರೋಸ್ ನಿಮ್ಗೆ ಅಲ್ಲ ರೀ, ಮೊನ್ನೆತದಿಂದ ನೀವು ಡಿಗ್ರಿವರೆಗೆ ಅಲ್ಲ, ಬಿ ಎಡ್ ಮಾಡುವವರೆಗೂ ಕೂಡ ನೀವು ಎಷ್ಟೋ ಪಾಠಗಳನ್ನ ಓದಿದ್ದೀರಾ. ಹಾಗಾದ್ರೆ ಆ ಪ್ರೋಸ್ ಅನ್ನ ಓದಿ ಆನ್ಸರ್ ಕೊಡ್ಲಿಕ್ಕೆ ಯಾಕೆ ಬರ್ತಾ ಇಲ್ಲ? ಕಾರಣ, ನಾವು ಓದಿರುವಂತ ಪದ್ಧತಿಗಳು ತಪ್ಪಿದಾವೆ, ಅಥವಾ ನಮ್ಮ ಇಂಟೆನ್ಷನ್ನು ಬೇರೆ ಮಾರ್ಕ್ಸ್ಗೋಸ್ಕರ ಇತ್ತು. ಆ ಒಂದು ತಪ್ಪುಗಳೇನು ಮಾಡಿದೀವೋ ಅದು ಇಲ್ಲಿ ನಮ್ಗೆ ಈಗ ಸದ್ಯ ಪ್ರಾಬ್ಲಮ್ ಆಗ್ತಾ ಇದೆ. ಹಂಗಾದ್ರೆ ಬನ್ನಿ, ಪ್ರೋಸ್ ಅನ್ನ ಯಾವ ರೀತಿ ಟ್ಯಾಕಲ್ ಮಾಡ್ಬೇಕಂತ ನಾನು ನಿಮಗೆ ಪ್ರೋಸ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. That is called grammar. And comprehension level ತುಂಬಾ ಚೆನ್ನಾಗಿರ್ಬೇಕು ನಿಮ್ದು. ಅರ್ಥ ಆಯ್ತಾ ರೀ? ಕಾಂಪ್ರಿಹೆನ್ಷನ್ ಲೆವೆಲ್, ಕಾಂಪ್ರಿಹೆನ್ಷನ್ ಅಂತಂದ್ರೆ ಏನು? ನೀವು ಏನು ಓದ್ತಿರ್ತೀರೋ ಪ್ಯಾಸೇಜ್ ಅನ್ನ, ಆ ಪ್ಯಾಸೇಜ್ ಅನ್ನ ಓಪನ್ ಮಾಡಿದ ತಕ್ಷಣನೇ, ಆ ಪ್ಯಾಸೇಜ್ ಅನ್ನ ನಿಮ್ ಕಣ್ ಮುಂದೆ ಬಂದ ತಕ್ಷಣನೇ ಅದನ್ನ ಓದಿದ್ದಂಗ ಓದಿದಂಗ ಓದಿದಂಗ ಅದು ನಿಮ್ಮ ಮನವರಿಕೆ ಆಗ್ತಾ ಇರ್ಬೇಕು. ನಿಮ್ಮ ಒಂದು ಏನು ಆಡು ಭಾಷೆ ಅದನ್ನು ಕನ್ನಡನ, ಆ ಭಾಷೆಗೆ ಅದನ್ನ ಅರ್ಥ ಮಾಡ್ಕೊಂಡು ಅದನ್ನ ತಿಳ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿ ಬೆಳಿಬೇಕು. ಅವಾಗ ಏನಾಗ್ಬಿಡುತ್ತೆ, ಆಟೋಮೆಟಿಕ್ ಆಗಿ ನೀವು ತುಂಬಾ ಚೆನ್ನಾಗಿ ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೋತೀರಾ ಅರ್ಥೈಸ್ಕೊಳ್ಳಿಕ್ಕೆ. ಯಾವಾಗ ಅದು ಅರ್ಥ ಆಯ್ತೋ ಅವಾಗಲೇ ನಿಮ್ಗೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗೆ ಆನ್ಸರ್ ಕೊಡ್ಲಿಕ್ಕೆ ಈಸಿ ಆಗುತ್ತೆ. ಇದು ಗ್ರಾಮರು, ಕಾಂಪ್ರಿಹೆನ್ಷನ್, ಕಾಂಪ್ರಿಹೆನ್ಷನ್ ಒಳಗಡೆನೆ ರೀಡಿಂಗ್ ಎಬಿಲಿಟಿ ತಿಳಿತಾರೆ. ರೀಡಿಂಗ್ ಎಬಿಲಿಟಿ ಬಹಳ ಇಂಪಾರ್ಟೆಂಟ್ ಇದೆ, ಇದು ನೆನ್ಪಿಟ್ಟುಕೊಳ್ಳಿ ಪ್ರೋಸ್ನಲ್ಲಿ. ನೀವು ಅನ್ಬೋದು, ಸರ್ ಇಷ್ಟ್ಯಾಕೆ ನಾವು ಕಾನ್ಸಂಟ್ರೇಷನ್ ಕೊಡ್ಬೇಕ್ರಿ, ಅಷ್ಟು ಇಂಪಾರ್ಟೆಂಟ್. ನೋಡು ನೋಡು ಒನ್ ಒನ್ ಮಾರ್ಕ್ಸ್ ಕೂಡ, ಆ ಒಂದೊಂದು ಅಂಕಗಳು ಕೂಡ ನಾಳೆ ನಿಮಗೆ ಅದು ಎಷ್ಟು ಎಫೆಕ್ಟಿವ್ ಆಗುತ್ತೆ ಅನ್ನೋದು ನಮ್ಮ ಮೊನ್ನೆ ಸಲ ಆ ಜಿ ಪಿ ಎಸ್ ದಲ್ಲಿ ಕೆಲವೇ ಕೆಲವು ಅಂಕಗಳಲ್ಲಿ ಹೊರಗೆ ಬಂದಿದ್ದಂಥ ಕ್ಯಾಂಡಿಡೇಟ್ಸ್ ಅದಾರಲ್ಲ, ಅವ್ರು ನೀವು ಕೇಳಿ ನೋಡಿ ಒಂದ್ಸಲ, ಅರ್ಥ ಆಯ್ತಾ? ನೆಕ್ಸ್ಟು, ಇನ್ನು ಪೋಯಮ್ ಅನ್ನ ನಾವು ಏನಾದರೂ ಒಂದು ಉತ್ತಮ ಸ್ಕೋರ್ ಮಾಡ್ಕೋಬೇಕಂತಂದ್ರೆ ನಮಗೆ ಪೋಯಮ್ನಲ್ಲಿ ಬೇಕಾಗಿರುವಂಥ ತುಂಬ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಫಿಗರ್ಸ್ ಆಫ್ ಸ್ಪೀಚ್. ಏನ್ರಿ ಫಿಗರ್ಸ್ ಆಫ್ ಸ್ಪೀಚ್? ಈ ಫಿಗರ್ಸ್ ಆಫ್ ಸ್ಪೀಚನ್ನು ನಾವೇನಾದರೂ ಪರ್ಫೆಕ್ಟ್ ಆಗಿ ಇಂಪ್ರೂವ್ಮೆಂಟ್ ಮಾಡಿದ್ದೇ ಆದರೆ ಡೆಫಿನೆಟ್ಲಾಗಿ ಹೇಳ್ತಾ ಇದ್ದೀನಿ, ನೀವು ತುಂಬ ಅಂದ್ರೆ ತುಂಬ ಚೆನ್ನಾಗಿ ಈ ಪೋಯಮದ ಒಂದು ಒಳಾರ್ಥವನ್ನು ತಿಳ್ಕೊಬೋದು, ಅಲ್ಲಿರುವಂಥ ಥೀಮನ್ನು ತಿಳ್ಕೊಬೋದು, ಅಲ್ಲಿರುವಂಥ ಕಂಪೇರಿಸನ್ ಅನ್ನು ನೋಡ್ಕೋಬೋದು. Is it about the nature, ಅಥವಾ ಸೂಪರ್ ನ್ಯಾಚುರಲ್ಲು, ಅಥವಾ ಹ್ಯೂಮನ್ನು, ಅಥವಾ ಲವ್, ರೊಮ್ಯಾನ್ಸು ಏನಿದೆನೋ ಅದೆಲ್ಲವೂ ಗೊತ್ತಾಗ್ಬಿಡುತ್ತೆ. ಅರ್ಥ ಆಯ್ತಾ ರೀ? ಯಾಕಂದ್ರೆ ಪೋಯಮನ್ನ ಓದುವಂಥ ಸಂದರ್ಭದಲ್ಲಿ ಯಾರನ್ನಾದರೂ ನಾವು ಯಾವುದಕ್ಕಾದ್ರೂ ಹೋಲಿಕೆ ಮಾಡಿರ್ತೀವಿ ಅಂತಂದ್ರೆ that is called my dear students images. ಅಲ್ಲಿ ರೋಮಿಯೋ ಜೂಲಿಯೆಟ್ ಅನ್ನ ಸ್ನೋವಿ ಡವ್ ಅಂತ ಇಮೇಜ್ ಮಾಡ್ತಾನೆ, ಅಂದ್ರೆ ಹೋಲಿಕೆ ಮಾಡ್ತಾನೆ. ಹಾಗೆ ನೀವೆಲ್ಲವನ್ನ ತಿಳ್ಕೊಬೇಕಾಗತ್ತೆ. That is called very important. So prose ಮತ್ತು ಪೋಯಮ್ಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡಿಬೇಕಾದ್ರೆ ನೀವು ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಈಗ ಹೇಳ್ಕೊಡ್ತೀನಿ. ಅರ್ಥ ಆಯ್ತಾ? ಸೊ ಈ ಒಂದು ಡಿಸ್ಕಷನ್ ನಿಮ್ಗೆ ಅರ್ಥ ಆಗಿದ್ರೆ ನೀವು ಎಸ್ ಅಂತ ಟೈಪ್ ಮಾಡ್ಬೋದು. ಬೇಗ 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 ಟೈಪ್ ಮಾಡಿ. Yes, very good sir, very good. ಹೇಳ್ತಾರೆ? ಎಸ್. ಹಾ, ನಮ್ಮಲ್ಲಿ ಏನು ಪೇಡ್ ಸ್ಟೂಡೆಂಟ್ಸಿಗೆ ಸದ್ಯ ಇದಿರಲ್ಲ. ನಾನೀಗ ಸದ್ಯ ಏನು ಡೈಲಿ ಕ್ಲಾಸ್ ಮಾಡ್ತಾ ಇರ್ತಾನೋ ಈ ಕ್ಲಾಸದ್ದು ಪಿ ಡಿ ಎಫ್ ಆ ಕ್ಲಾಸದ ಪಕ್ಕದಲ್ಲೇ ಬಂದು ಕೂತ್ಕೊಂಡಿರುತ್ತೆ. ನೀವು ಆಮೇಲೆ ಅದನ್ನು ಡೌನ್ಲೋಡ್ ಮಾಡಿ ಓದ್ಕೋಬಹುದು. ಅರ್ಥ ಆಯ್ತಾ ರೀ? ಎಸ್. ಹಾ, ನೆಕ್ಸ್ಟ್. ಸೊ ಪೋಯಮ್ ಮತ್ತು ಪ್ರೋಸ್ಗಳನ್ನ ಟ್ಯಾಕಲ್ ಮಾಡಬೇಕಾದ್ರೆ ನಂಬರ್ ಒನ್ ಗ್ರಾಮರ್ ಬೇಕು, ರೀಡಿಂಗ್ ಕಾಂಪ್ರಿಹೆನ್ಷನ್ ಬೇಕು, ಮೂರನೇದು ಪೋಯಮ್ಗೆ ಫಿಗರ್ಸ್ ಆಫ್ ಸ್ಪೀಚ್ಗಳನ್ನ ನಾವು ಅನುವಾದಿಸ್ಕೊಳ್ಳಿಕ್ಕೆ, ಅರ್ಥೈಸ್ಕೊಳ್ಳಿಕ್ಕೆ ಬರಬೇಕು. ಹಾಗಾದ್ರೆ ನೆಕ್ಸ್ಟ್ ಉಳಿದಿದ್ದು ಏನಪ್ಪಾ ಅಂತಂದ್ರೆ ನಂಬರ್ ತ್ರೀ ಏನಪ್ಪಾ ಅಂತಂದ್ರೆ ಗ್ರಾಮರ್ ಸೆಕ್ಷನ್ ಬರುತ್ತೆ. ಹೇಳ್ತಾರೆ. ನಂಬರ್ ಫೋರ್ ಏನು ಬರುತ್ತೆಪ್ಪ ಅಂತಂದ್ರೆ ನಿಮಗೆ ನಂಬರ್ ಫೋರು ಮೆಥಡಾಲಜಿ ಬರ್ತದ ಅಥವಾ ಟೀಚಿಂಗ್ ಮೆಥಡಾಲಜಿ ಬರ್ತದ. ಇಂಗ್ಲೀಷನ್ನು ನೀವು ಹೇಗೆ ಕಲಿಸ್ತೀರಾ, ಯಾವ ರೀತಿಯಾಗಿ ಅನ್ನುವಂಥದ್ದು ಮೀನಿಂಗ್ ಬರುತ್ತೆ. ಮೆಥಡಾಲಜಿನ ನೋಡ್ಕೋಬೇಕಾಗತ್ತೆ ನಾವು. ಸೊ ಗ್ರಾಮರ್ ಮತ್ತು ಟೀಚಿಂಗ್ ಮೆಥಡಾಲಜಿನ ಮುಂದಿಂದಿದೆ, ನೋಡ್ಕೊಂಡು ಬನ್ನಿ. ನೋಡಿ, ಗ್ರಾಮರ್ನಲ್ಲಿ ಅಂತ ಬಂದಾಗ ನೀವು ನಂಬರ್ ಒನ್ ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಪಾರ್ಟ್ಸ್ ಆಫ್ ಸ್ಪೀಚು. ಇದ್ರ ಮೇಲೆ ನಾಳೆ ನಿಮಗೆ ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಟೂ ಕ್ವಶನ್ಸ್ ಆದ್ರೂ ಬಂದೇ ಬರುತ್ತೆ. ಎರಡನೇದು ನೀವು ತುಂಬಾ ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕಾಗಿದ್ದು ಟೆನ್ಸಸ್. ಟೆನ್ಸಸ್ ಮೇಲೆ ನಿಮ್ಗೆ ಒನ್ ಕ್ವಶನ್ ಬರುತ್ತೆ. Active voice bar passive voice, direct and indirect, ಅದಾದ್ಮೇಲೆ ಡಿಗ್ರೀಸು. ಇವು ಮೂರು ಟಾಪಿಕ್ ಮೇಲೆ ನಿಮ್ಗೆ ಎರಡು ಕ್ವಶನ್ ಬರೋ ಚಾನ್ಸಸ್ಗಳು ಇವೆ. ಅರ್ಥ ಆಯ್ತಾ ರೀ? ಅದಾದ್ಮೇಲೆ ನಿಮಗೆ ಬೇಕಾಗಿರೋದು ಆರ್ಟಿಕಲ್ಸ್ ಆ್ಯಂಡ್ ಪ್ರೆಪೊಸಿಷನ್ಸ್. ತಿಳಿತಾರಿ? ಆರ್ಟಿಕಲ್ಸ್ ಆ್ಯಂಡ್ ಪ್ರಿಪೊಸಿಷನ್ಸ್, ಈ ಎರಡೂ ಟಾಪಿಕ್ ಮೇಲೆ ನಿಮಗೆ ಒಂದು ಕ್ವಶನ್ ಆಗದೆ ಇದ್ರು ಎರಡು ಕ್ವಶನ್ ಆದ್ರೂ ಬಂದೇ ಬರುತ್ತೆ. ತಿಳಿತಾರಿ? ಆದ ಇವಿಷ್ಟ ಆದ್ಮೇಲೆ ಕ್ವಶನ್ಸ್ಗಳು ಯಾವ ತರ ಕ್ವಶನ್ಸು?
ಒಂದು ಕ್ವಶನ್ ಟ್ಯಾಗ್ ಇರ್ಬೋದು, ಫ್ರೇಮ್ the question ಇರ್ಬೋದು, ಡೈರೆಕ್ಟ್ ಕ್ವಶನ್ ಇರ್ಬೋದು, ಇಂಡೈರೆಕ್ಟ್ ಕ್ವಶನ್ಸ್ ಅಂತ ಇರ್ಬೋದು, ಪಾಸಿಟಿವ್ ಕ್ವಶನ್ ಇರ್ಬೋದು, ನೆಗೆಟಿವ್ ಕ್ವಶನ್ಸ್ ಇರ್ಬೋದು. ಒಟ್ಟಾರೆ ಕ್ವಶನ್ಗಳ ಮೇಲೆ ನಿಮಗೆ ಎರಡು ಅಥವಾ ಒಂದಾದ್ರೂ ಬಂದೇ ಬರುತ್ತೆ ಡೆಫಿನೆಟ್ಲಿ. ಹಂಗಾರೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಕ್ವಶನ್ಗಳು ಬಂದು ತಿಳಿತಾರೆ. ಇನ್ನು ಎರಡು ಕ್ವಶನ್ಗಳು ನಿಮಗೆ ಬರುವಂತದ್ದು ಏನಪ್ಪಾ ಅಂತಂದ್ರೆ ಅಪ್ಲೈಡ್ ಗ್ರಾಮರ್ ಬರ್ತದ. ಏನ್ ಬರ್ತದ ರೀ? Applied grammar. ನೀವು ಯಾರು ಕೇವಲ ಈ ಇಷ್ಟೇ ಗ್ರಾಮರ್ ಟಾಪಿಕ್ ಅನ್ನ ಕಲಿತಾ ಇದ್ದಾರೋ ನಿಮಗೆ ಅಲ್ಲಿ ಅಬ್ಬಬ್ಬ ಅಂತಂತಂದ್ರೆ ಒಂದು ಐದು ಕ್ವಶನ್ಸ್ಗಳಿಗೆ ಕರೆಕ್ಟ್ ಆಗ್ಬೋದು ಅಂತ ತಿಳ್ಕೊಳ್ಳಿ. ಬಟ್ ಯಾವಾಗ ಅಪ್ಲೈಡ್ ಗ್ರಾಮರ್ ಬರುತ್ತೋ ಆ ಅಪ್ಲೈಡ್ ಗ್ರಾಮರ್ ಅನ್ನ ನೀವು ನೀಟಾಗಿ ಮಾಡ್ಕೊಳ್ಳಿಲ್ಲ ಅಂತಂತಂದ್ರೆ ನೀವು ಮೂರು ಅಂಕಗಳನ್ನ ಕಳ್ಕೊಂಡ್ಬಿಡ್ತೀರ. ತಿಳಿತಾರಿ? ಅಪ್ಲೈಡ್ ಗ್ರಾಮರ್ ಅಂದ್ರೆ ಏನು ಸರ್? ಒಂದು ನಿಮಗೆ ಅಪ್ಲೈಡ್ ಗ್ರಾಮರ್ ಅಂತಂದ್ರೆ ಅವರು ಕ್ಲೋಸ್ ಟೆಸ್ಟ್ ಅನ್ನ ಕೇಳ್ಬೋದು, ಅಂದ್ರೆ ಏನು ಫಿಲ್ ಇನ್ the blanks ಅನ್ನ ಕೊಡ್ಬೋದು ಪ್ಯಾರಾಗ್ರಾಫ್ ಕೊಟ್ಟು, ಅಥವಾ ಒಂದು ಏನಾದ್ರೂ ಪ್ಯಾಸೇಜ್ ಅನ್ನ ಕೊಡ್ಬೋದು ಅದು ಚಿಕ್ಕದಾಗಿ, ಅದನ್ನ ಆ ಪಿ ಕ್ಯೂ ಆರ್ ಎಸ್ ಪ್ರಕಾರ ಕೊಟ್ಟು ಹಿಂದೆ ಮುಂದೆ ಇದ್ದದನ್ನ ಮುಂದೆ ಹಿಂದಿದ್ದನ್ನ ಅದನ್ನ ಸೀದಾ ಮಾಡಂತ ಕೊಡ್ಬೋದು. ಸೊ ಹೀಗೆ ಗ್ರಾಮರ್ನಲ್ಲಿ ನಿಮಗೆ parts of speech, tenses, active passive, direct and direct, degrees, articles, prepositions, ಇವಿಷ್ಟು ಟಾಪಿಕ್ಗಳು ಬಹಳ ಇಂಪಾರ್ಟೆಂಟ್ ಅಂತ ಹೇಳುತ್ತೆ ನಾನು. ತಿಳಿತಾರೆ? ಇವೆಲ್ಲ ಟಾಪಿಕ್ಸ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ನಾನು ಕಲಿಸ್ತಾ ಹೋಗ್ತಾ ಇರ್ತೇನೆ ನಿಮಗೆ. ರಾವುತ್ ಅವರೇ, ರೇಖಾ, ಸಂಜೀವ್, ನೀಲಮ್ಮ, ಸುನೀತಾ, ಗಂಗಪ್ಪ, ಸರಸ್ವತಿ, ಗಣೇಶ್, ರೇಣುಕಾ ಎಲ್ಲರಿಗೂ ಹೇಳ್ತಾ ಇರೋದು ನಾನು. ತಿಳಿತಾರೆ? ಸೊ ಒಟ್ಟಾರೆ ಇದು ಒಂದು ಟಿ ಇ ಟಿದ ಡೆಮೋ ಕ್ಲಾಸ್ ಇದೆ ಇವತ್ತು. ಇದೆಲ್ಲ ನಮ್ಮ ಆ್ಯಪ್ದಲ್ಲಿ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಇದು ಫ್ರೀ ಇರುತ್ತೆ. ತಿಳಿತಾರೆ? ಪ್ರತಿಯೊಬ್ಬರಿಗೂ ಫ್ರೀ ಇರುತ್ತೆ ಅದು. ಸೊ ನೀವು ಯಾರ್ಯಾರು ಟಿ ಇ ಟಿನ ತಗೋಬೇಕಂತೀರ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಟಿ ಇ ಟಿಗೋಸ್ಕರ, ಈಗ ನೋಡಿ ನಮ್ಮಲ್ಲಿ ಯಾರ್ಯಾರು gpstr ಅದು ಇದ್ದಾರೆ, ಅವ್ರು ತುಂಬ ಡೀಪ್ ಕ್ಲಾಸ್ ಇರುತ್ತೆ. ಅಷ್ಟು ಕ್ಲಾಸ್ಗಳನ್ನು ನಾವು ಇಲ್ಲಿ ಟಿ ಇ ಟಿಗೆ ಅವಶ್ಯಕತೆ ಇಲ್ಲ. ತಿಳಿತಾರೆ? ಈಗ ಸದ್ಯ ಒನ್ ಥರ್ಟಿ ಡೇಸ್ನಲ್ಲಿ ಏನೇನು ಮಾಡಬೇಕು ಅದು ಮಾಡ್ತಾ ಇದ್ವಿ. ಬಟ್ ನಾನಿಲ್ಲಿ ಟೂ ಮಂತ್ಸ್ ವ್ಯಾಲಿಡಿಟಿ ಕೊಟ್ಟಿದ್ದೆ. ಯಾಕಂತಂದ್ರೆ ನಾನು ಎಕ್ಸ್ಟ್ರಾ ವಿಡಿಯೋಸ್ಗಳನ್ನು ಕೊಟ್ಟಿರ್ತೇನೆ, ವೊಕ್ಯಾಬ್ಯುಲರಿ ವಿಡಿಯೋಸ್ಗಳು, ಎಮ್ ಸಿ ಕ್ಯೂಸ್ ವಿಡಿಯೋಸ್ಗಳು, ಕೆಲವು ರೆಕಾರ್ಡೆಡ್ ಇರ್ತವೆ, ಕೆಲವು ಲೈವ್ ಇರ್ತವೆ. ಸೊ ಒಟ್ಟಾರೆ ಗ್ರಾಮರ್ ಮೆಥಡಾಲಜಿ ಅಂತೂ ಕಂಪ್ಲೀಟಾಗಿ ಲೈವ್ ಅನ್ನು ಮಾಡ್ಕೊಡ್ತಾ ಇದ್ದೀನಿ ತ್ರೀ ನೈಂಟಿ ನೈನ್ ರುಪೀಸ್ಗೆ. ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳು ಇದ್ರೆ ಟಿ ಟಿಗೋಸ್ಕರ ಅಂತ ಅಷ್ಟೇ ಬೇಕನ್ನೋರು ಬರ್ಬೋದು. ತಿಳಿತಾರೆ? ಸೊ ಹಾಗಾದ್ರೆ ಗ್ರಾಮರ್ ಬಗ್ಗೆ ನಾನೀಗ ಸದ್ಯ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಇನ್ನು ಮುಂದೆ ನಾನು ಮಾಡ್ತಾ ಇರುವಂಥ ವಿಚಾರ ಏನಪ್ಪಾ ಅಂತಂದ್ರೆ, that is my dear students, that is my dear students absolutely teaching methodology ಮೇಲೆ. ಅದು ಕೂಡ ಒಂದು ಟೆನ್ ಅಥವಾ ಒಂದು ಸಿಕ್ಸ್ ಕ್ವಶನ್ ಆದ್ರೂ ಬಂದೇ ಬರುತ್ತೆ. ತಿಳಿತಾರೆ? ಟೀಚಿಂಗ್ ಮೆಥಡಾಲಜಿ ಮೇಲೆ ಒಂದು ಸಿಕ್ಸ್ ಟು ಟೆನ್ ಕ್ವಶನ್ಸ್ಗಳು ಬಂದೇ ಬರುತ್ತೆ. ಏನ್ರಿ ಸರ್ ಇದು, ಅದ ಹೆಂಗೆ ಸರ್ ನೀವು ಅಂತ ಅಂತ ಅನ್ಬೋದು. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಟೀಚಿಂಗ್ ಮೆಥಡಾಲಜಿದಲ್ಲಿ ನಿಮ್ಗೆ ಭಾಳ ಸಿಂಪಲ್ ಆದ ಕ್ವಶನ್ಸ್ಗಳು ಕೇಳ್ತಾರ ಅವ್ರು. ಅರ್ಥ ಐತೆ ರೀ?
Methods of English language teaching ಅನ್ನ ಕೇಳ್ಬೋದು ಅವರು. ತಿಳಿತರಿ? ನಿಮಗೆ grammar translation method, direct method, audio language method, silent way ಮೆಥಡ್ಗಳು ತಿಳಿತಾರ ಆ ಥರದ್ದು. ಸೊ ಒಟ್ಟಾರೆ ಬೇರೆ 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 ರೀತಿಯಲ್ಲಿ ಬೇರೆ ಬೇರೆ ಆಧಾರಗಳನ್ನ ಇಟ್ಟುಕೊಂಡು ಅವ್ರು ನಿಮಗೆ ಎಲ್ಲ ಥರ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಸೊ ಒಟ್ಟಾರೆ ಮೆಥಡ್ಸ್ ಆಫ್ ಟೀಚಿಂಗ್ ಇಂಗ್ಲಿಷ್ ಅನ್ನ ನೀವು ನೀಟಂಗೆ ತಿಳ್ಕೊಬೇಕಾಗತ್ತ. ಅರ್ಥ ಆಯ್ತಾನ ಆ ಥರದ್ದು? ಅದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು, ಇಷ್ಟೇ. ತಿಳಿತರಿ? ಅದನ್ನ ಒಂದು ಸರಿಯಾಗಿ ತಿಳ್ಕೊಬೇಕು. ಹಂಗಾರೆ ಅದರಲ್ಲಿ ಯಾವ ಟಾಪಿಕ್ಸ್ಗಳು ಭಾಳ ಇಂಪಾರ್ಟೆಂಟ್ ಸರ್? ಸರ್ ಏನಾದರೂ ಒಂದು ಟಾಪಿಕ್ಸ್ಗಳನ್ನ ನೀವು ನಮಗೆ ಹೇಳ್ತೀರಾ, ಅವು ಯಾವ ಟಾಪಿಕ್ಸ್ಗಳು ಬರ್ತಾವ ಅಂತ ಹೇಳ್ತೀರಾ ಸರ್? ಡೆಫಿನೆಟ್ಲಿ. ತಿಳಿತರಿ? ಹಾಂ, ನಿಮಗೆ ಅಲ್ಲಿ ಅವ್ರು ಏನೇನು ಕೇಳ್ತಾರೆ, ನಂಬರ್ ಒನ್ ನಂಬರ್ ಒನ್ ಏನು ಕೇಳ್ಬೋದು ಅದನ್ನು ಹೇಳ್ತೇನೆ. ತಿಳಿತರಿ? ಮೊದಲು ನಿಮ್ಗೆ ಕೇಳ್ತಾ ಇರುವಂಥ ಟಾಪಿಕ್ ಏನಪ್ಪಾ ಅಂದ್ರೆ ಆಸ್ಪೆಕ್ಟ್ಸ್ಗಳನ್ನ ಕೇಳ್ತಾರೆ ಅವರು. ಅರ್ಥ ಆಯ್ತಾರೆ? ಆಸ್ಪೆಕ್ಟ್ಸ್ಗಳು ಅಂದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಆಸ್ಪೆಕ್ಟ್ಸ್ಗಳು ಅಂದ್ರೆ ಇದರ ಅರ್ಥ ಅದ್ರದ್ದು ಹಿಸ್ಟ್ರಿ ಏನು, ಅದ್ರ ನೇಚರ್ ಏನು, ಅದ್ರ ಇಂಪಾರ್ಟೆನ್ಸ್ ಏನು, ಅದ್ರ ಪ್ರಿನ್ಸಿಪಲ್ಸ್ಗಳೇನು. ತಿಳಿತರಿ? ಅದ್ರದ್ದು ಇಂಪಾರ್ಟೆನ್ಸ್ ಆಫ್ ಫಸ್ಟ್ ಲ್ಯಾಂಗ್ವೇಜ್ ಏನು, ಸೆಕೆಂಡ್ ಲ್ಯಾಂಗ್ವೇಜ್ ಏನು, ಕಾಮನ್ ಪ್ರಾಬ್ಲಮ್ಸ್ಗಳು ಏನದಾವ ಟೀಚಿಂಗ್ನಲ್ಲಿ, ಲರ್ನಿಂಗ್ನಲ್ಲಿ ಅವನು ಕೇಳ್ತಾರ. ಇನ್ನು ನೆಕ್ಸ್ಟ್ ನಂಬರ್ ಟೂ ಏನಪ್ಪಾ ಅಂತಂದ್ರೆ ನಿಮ್ಗೆ ಕೇಳೋದು ಆಬ್ಜೆಕ್ಟಿವ್ಸ್ಗಳನ್ನ ಕೇಳ್ತಾರೆ. ಉದ್ದೇಶ ಏನು, ಇದನ್ನ ಇದನ್ನ ಕಲಿಸೋದು, ಈ ಇಂಗ್ಲಿಷ್ ಲ್ಯಾಂಗ್ವೇಜ್ ಅನ್ನ ಕಲಿಯೋದು ಏನು, ನಮ್ ಗೋಲ್ ಏನದ ಅಂತ ಕೇಳ್ತಾರೆ. ಏನಂತ ಕೇಳ್ತಾರ? ನಮ್ ಗೋಲ್ ಏನದ, ಇಂಗ್ಲಿಷ್ ಲ್ಯಾಂಗ್ವೇಜ್ ಅನ್ನ ಕಲಿಸೋದ್ರ ಮುಖಾಂತರ ನಮ್ ಗೋಲ್ ಏನು, ಕಲಿಯೋದ್ರ ಮುಖಾಂತರ ಲರ್ನರ್ಸ್ಗಳ ಗೋಲ್ ಏನು, ಎರಡೂನು ಕೇಳ್ಬೋದು ಅವರು. ಅರ್ಥ ಆಯ್ತು ಆ ಥರದ್ದು? So here we are going to learn, my dear students, both the goals of teacher as well as learners in English language. ತಿಳಿತಾರೆ? ಆ್ಯಂಡ್ ಲ್ಯಾಂಗ್ವೇಜ್ the ಈ ಒಂದು ಸ್ಕಿಲ್ಸ್ಗಳ ಮೇಲೆ ಕೇಳೋಕೆ ಕೂಡ ಕ್ವಶನ್ ಕೇಳ್ತಾರೆ. ಇದರಲ್ಲಿ ಸ್ಕಿಲ್ಸ್ ಡೆವಲಪ್ಮೆಂಟ್ ಅಂತ ಬರ್ತಾವ. ಏನು ಸರ್ ಅದು ಸ್ಕಿಲ್ ಡೆವಲಪ್ಮೆಂಟ್ ಅಂತಂದ್ರೆ ಯಾವ ಥರ ಅಂತ ಅಂದ್ರೆ how to improve teaching and listening, speaking, reading, writing, ಇವೆಲ್ಲ ಏನಾಗ್ತಾವ? ಫೋರ್ ಸ್ಕಿಲ್ಸ್ಗಳು ಅದಾವ. ಲರ್ನಿಂಗ್ ಲ್ಯಾಂಗ್ವೇಜ್ನಲ್ಲಿ ಫೋರ್ ಸ್ಕಿಲ್ಸ್ ಬರ್ತಾವೆ, ಲಿಸ್ನಿಂಗು, ಸ್ಪೀಕಿಂಗು, ರೀಡಿಂಗು, ರೈಟಿಂಗ್ ಅಂತ. ತಿಳಿತರಿ? ಇವು ಅದರಲ್ಲಿ ಕಮ್ಯುನಿಕೇಟಿವ್ ಸ್ಕಿಲ್ಸ್ಗಳು ಬರ್ತಾವ. ತಿಳಿತರಿ? ರೈಟ್ ರೈಟಿಂಗ್ ಬರ್ತದ, ಎಲ್ಲಾನು ಬರ್ತದ. ತಿಳಿತಾ ಥರದ್ದು. ಆಮೇಲೆ ಇನ್ನು ನೆಕ್ಸ್ಟ್ ಬರುವಂಥದ್ದು ಏನಪ್ಪಾ ಅಂದ್ರೆ ಮೆಥಡ್ಸ್ಗಳು ಬರ್ತಾವ. ತಿಳಿತರಿ? ಅಪ್ರೋಚಸ್ಗಳು ಬರ್ತಾವ. ಏನ್ ಬರ್ತಾವ? ಅಪ್ರೋಚಸ್. ತಿಳಿತರಿ? ಅಪ್ರೋಚಸ್ಗಳು ಬರ್ತಾವ. ತಿಳಿತರಿ? ಅಪ್ರೋಚಸ್ ಆದ್ಮೇಲೆ ಟೆಕ್ನಿಕ್ಸ್ಗಳು ಬರ್ತಾವ. ತಿಳಿತರಿ? ಟೆಕ್ನಿಕ್ಸ್ಗಳು ಬರ್ತಾವ. ಸೊ ಒಟ್ಟಾರೆ ನಾವು ಎಲ್ಲವನ್ನ ತಿಳ್ಕೊಬೇಕಾಗತ್ತೆ, ಎಲ್ಲವನ್ನ ತಿಳ್ಕೊಬೇಕು. ಅರ್ಥ ಆಯ್ತಾ ರೀ? ತಿಳಿತರಿ? ಹಾ, ನೆಕ್ಸ್ಟ್ ಇನ್ನು ಮುಂದೆ ಏನ್ ಮಾಡ್ಕೋಬೇಕಪ್ಪ ನಾವು ಅಂತಂದ್ರೆ ಸ್ಪೆಸಿಫಿಕ್ ಟೀಚಿಂಗ್ the specific ಲ್ಯಾಂಗ್ವೇಜ್ಗಳ ಬಗ್ಗೆ. ತಿಳಿತರಿ? ಸ್ಪೆಸಿಫಿಕ್ ಲ್ಯಾಂಗ್ವೇಜ್ ತಿಳಿತರಿ? ಸ್ಪೆಸಿಫಿಕ್ ಲ್ಯಾಂಗ್ವೇಜ್ ಕಂಪೋನೆಂಟ್ ಯಾಕಂತಂದ್ರೆ ಕೆಲವೊಮ್ಮೆ ಥರ್ಡ್ ಲ್ಯಾಂಗ್ವೇಜಾಗಿ ಯೂಸ್ ಮಾಡ್ತೀವಿ, ಕೆಲವೊಮ್ಮೆ ಸೆಕೆಂಡ್ ಲ್ಯಾಂಗ್ವೇಜಾಗಿ ಯೂಸ್ ಮಾಡ್ತೀವಿ, ಕೆಲವೊಮ್ಮೆ ಫಸ್ಟ್ ಲ್ಯಾಂಗ್ವೇಜಾಗಿ ಯೂಸ್ ಮಾಡ್ತಿರ್ತೀವಿ. ಸ್ಪೆಸಿಫಿಕ್ ಆಗಿ ನಾವು ಈ ಲ್ಯಾಂಗ್ವೇಜನ್ನು ತಗೊಂಡಾಗ ಏನು ಬರ್ತದ, ಇದ್ರ ಮೆಥಡ್ಸ್ ಏನು, ಗ್ರಾಮರ್, ವೊಕ್ಯಾಬ್ಲರಿ, ಆ ಅದರೊಳಗಡೆ ಸೆಂಟೆನ್ಸ್ ಸ್ಟ್ರಕ್ಚರ, ಅದನ್ನ ನೋಡ್ಕೋತೀವಿ. ಅರ್ಥ ಆಯ್ತು ತರದ್ರೆ? ಹಾಂ, ಆಮೇಲೆ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್ಗಳ ಬಗ್ಗೆ, ಟೀಚಿಂಗ್ ಆ್ಯಂಡ್ ಲರ್ನಿಂಗ್ದಲ್ಲಿ ಕೆಲವು ಮಟೀರಿಯಲ್ಸ್ಗಳು ನಮಗೆ ಯೂಸ್ ಆಗ್ತಾವ, ಟೀಚಿಂಗ್ ಏಡ್ಸ್ಗಳ ಬಗ್ಗೆ ತಿಳಿತರಿ. ಟೆಕ್ನಾಲಜಿಗಳನ್ನು ಯೂಸ್ ಮಾಡ್ತೀವಿ. ಈಗ ಉದಾಹರಣೆಗೆ ಈಗ ಸದ್ಯ ಕಂಪ್ಯೂಟರ್ನ ಯೂಸ್ ಮಾಡ್ತೀವಿ, ಇವೆಲ್ಲಾನು ತಗೋತಾರೆ. ಅದಾದ್ಮೇಲೆ ನಮಗೆ ಮುಸ್ ಮುಂದೆ ಕೇಳುವಂಥದ್ದು ಏನಪ್ಪಾ ಅಂತಂದ್ರೆ ಕರಿಕುಲಮ್ ತಿಳಿತರಿ. ಎಸ್, ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ತಿಳಿತರಿ. ಹಾ, ಕರಿಕುಲಮ್ ಅಂದ್ರೆ ಇದರ ಅರ್ಥ ಟೆಕ್ಸ್ಟ್ ಬುಕ್ಸ್ಗಳನ್ನ ಕೇಳ್ತಾರೆ. ಯಾವ ಥರ ಟೆಕ್ಸ್ಟ್ ಬುಕ್ದು ರೋಲ್ ಏನು, ಟೆಕ್ಸ್ಟ್ ಬುಕ್ದು ಇಂಪಾರ್ಟೆನ್ಸ್ ಏನು, ಕರಿಕುಲಮ್ ಆ text books in English language education ಒಳಗಡೆ ಯಾವ ಥರ ಇಂಪಾರ್ಟೆನ್ಸ್ ಆಗುತ್ತಾ, ಮಕ್ಕಳಿಗೆ ಯಾವ ಥರ ಅದು ಹೆಲ್ಪ್ ಆಗುತ್ತಾ ಅನ್ನೋದನ್ನ ಕೂಡ ಇದು ಮಾಡ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಲೆಸನ್ ಪ್ಲಾನಿಂಗು, ಅದಾದ್ಮೇಲೆ ಇವ್ಯಾಲ್ಯುವೇಟಿಂಗ್, ಇವೆಲ್ಲವೂ ಕ್ವಶನ್ಸ್ ಕೇಳೋ ಚಾನ್ಸಸ್ ಇರ್ತದ. ಇನ್ನು ಇದ್ರ ಜೊತೆ ಏನಾದರೂ ಎಡಿಷ್ನಲ್ ಆಗಿ ಕೇಳಿದ್ರೆ ನಿಮಗೆ ಫೊನೆಟಿಕ್ಸ್ ಕೇಳ್ಬೋದು, ಅದು ತುಂಬಾ ಸಿಂಪಲ್ ಕೇಳ್ತಾರ, ಬೇಸಿಕ್ ತಿಳಿತರಿ. ಅದಾದ್ಮೇಲೆ ನಿಮಗೆ ಕೇಳುವಂಥದ್ದು ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಕೇಳ್ತಾರೆ, ತಿಳಿತರಿ, ಕ್ಲಾಸ್ ರೂಮ್ದು ಮ್ಯಾನೇಜ್ಮೆಂಟು. ಆಮೇಲೆ ಕೊನೆಗೆ ನಿಮ್ಮ ಪ್ರೊಫೆಷ್ನಲ್ ಟೀಚಿಂಗ್ ಆದರೆ ಇದನ್ನು ಡೆವಲಪ್ಮೆಂಟ್ ಹೆಂಗೆ ಮಾಡೋದು, ಇವಿಷ್ಟು ಟಾಪಿಕ್ಸ್ಗಳನ್ನು ಹೇಳ್ಕೊಡ್ತಾರೆ. ಇವಷ್ಟು ಟಾಪಿಕನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ತಿಳಿತಾನೆ ಆ ಥರದ್ದು ತಿಳಿತರಿ. ಸೊ ಹೀಗೆ ನಾವು ಇಂಗ್ಲೀಷನ್ನು ಪ್ರೋಸ್ ಪೊಯೆಟ್ರಿ ಸೆಕ್ಷನ್ ಹೇಗೆ ಮಾಡ್ಕೋಬೇಕು, ಗ್ರಾಮರ್ನಲ್ಲಿ ಏನು ಮಾಡಿಕೊಂಡು ಹೇಗೆ ಮಾಡ್ಕೋಬೇಕು, ನೆಕ್ಸ್ಟು ಟೀಚಿಂಗ್ ಮೆಥಡಾಲಜಿ ಅಥವಾ English methods of method of English teaching ಅಂತ ಇದೊಂದು. ಇವು ನಾಲ್ಕು ಟಾಪಿಕ್ಸ್ಗಳನ್ನು ಕರೆಕ್ಟಾಗಿ ನೋಡಿದ್ದೆ ಆದರೆ ನಿಮ್ಮ ಒಂದು ಮೂವತ್ತು ಅಂಕದ ಸ್ಪರ್ಧೆ ಏನಿದೆನೋ ಇಂಗ್ಲೀಷ್ಗೆ ತುಂಬ ಈಸಿ ಆಗುತ್ತೆ. This all about the first demo class my dear students. ನಾಳೆ ಅಥವಾ ನೆಕ್ಸ್ಟ್ ಕ್ಲಾಸ್ದಲ್ಲಿ ನಾನು ನಿಮಗೆ ಮುಂದಿನ ಟಾಪಿಕನ್ನು ಹೇಳ್ಕೊಡ್ತೀನಿ. ಸೊ ಯಾರ್ಯಾರು ಈಗಲೇ ನೋಡಿ, ಒಂದು ಮೂರು ಡೆಮೋ ಕ್ಲಾಸ್ಗಳು ಅಥವಾ ಎರಡು ಡೆಮೋ ಕ್ಲಾಸ್ಗಳು ನಿಮಗೆ ಯೂಟ್ಯೂಬ್ದಲ್ಲಿ ಬರ್ತವೆ, ಅದ್ರ ಮುಂದೆ ಕಂಟಿನ್ಯೂ ಆಗ್ತಾ ಇರೋದು. ಅರ್ಥ ಆಯ್ತಾ? ಸೊ ಯಾರಿಗೆ ಇಷ್ಟ ಇದೆನೋ ಈ ಕ್ಲಾಸನ್ನು ಜಾಯ್ನ್ ಆಗ್ಬೋದು. ನಮ್ಮ ಆ್ಯಪದ ಲಿಂಕು ಕೆಳಗೆ ಡಿಸ್ಕ್ರಿಪ್ಷನಲ್ಲಿದೆ ಅಥವಾ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಆ್ಯಪ್ ಇನ್ಸ್ಟಾಲ್ ಮಾಡಿ, ಅದಾದಮೇಲೆ ರಿಜಿಸ್ಟರ್ ಆಗ್ರಿ, ನಿಮ್ಮ ಡೀಟೇಲ್ಸ್ ಎಲ್ಲವನ್ನ ಕೊಡಿ, ರಿಜಿಸ್ಟರ್ ಆಗ್ರಿ. ಒಳಗಡೆ ಹೋಗಿ ಟಿ ಇ ಟಿ ಇಂಗ್ಲೀಷ್ ಅಂತ ಸರ್ಚ್ ಮಾಡಿ, ಈ ಕೋರ್ಸ್ ಓಪನ್ ಆಗುತ್ತೆ. ಅಲ್ಲಿ ಬೈ ಆಪ್ಷನ್ ಇರುತ್ತೆ, ಅಲ್ಲಿ ಬೈ ಮಾಡಿಬಿಟ್ರೆ ನಿಮ್ಮ ಕ್ಲಾಸು ನಿಮ್ಗೆ ಆ್ಯಕ್ಟಿವ್ ಆಗಿಬಿಟ್ರೆ ತಿಳಿತಾರಿ. So thank you very much my dear students. I hope you all enjoyed the first demo class of the T E T English. Thank you. Bye bye.